ಅಯೋಧ್ಯೆಯ ಸಮೀಪದಲ್ಲಿದ್ದ ಒಂದು ಸುಂದರ ಅರಣ್ಯದ ಅಂಚಿನಲ್ಲಿ ಕಿಷ್ಕಿಂಧೆ ಎಂಬ ಪುಣ್ಯಭೂಮಿ ಇತ್ತು. ಆ ಅರಣ್ಯದಲ್ಲಿ ಕಪಿಗಳ ವಾಸವಾಗಿತ್ತು. ಕಿಷ್ಕಿಂಧೆಯ ಪರ್ವತಗಳು ಹಸಿರಿನಿಂದ ತುಂಬಿದ್ದವು. ನದಿಗಳು ಶಾಂತವಾಗಿ ಹರಿಯುತ್ತಿದ್ದವು. ಪಕ್ಷಿಗಳ ಕಲರವದಿಂದ ಅರಣ್ಯ ಜೀವಂತವಾಗಿತ್ತು. ಇದೇ ಅರಣ್ಯದಲ್ಲಿ ಅಂಜನಾ ಎಂಬ ಅಪ್ಸರೆ ವಾಸಿಸುತ್ತಿದ್ದಳು. ಅವಳು ಮಹಾತಪಸ್ವಿನಿ, ಸದಾ ಶಿವನ ಭಕ್ತೆ. ಅಂಜನಾ ತನ್ನ ಹಿಂದಿನ ಜನ್ಮದ ಶಾಪದಿಂದ ಭೂಮಿಯಲ್ಲಿ ಜನಿಸಿದ್ದಳು. ಆ ಶಾಪದಿಂದ ಮುಕ್ತಿಯಾಗಲು ಅವಳು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡುತ್ತಿದ್ದಳು. ಅವಳ ತಪಸ್ಸಿಗೆ ಮೆಚ್ಚಿದ ಪರಮೇಶ್ವರನು, ನಿನಗೆ ಮಹಾವೀರನಾದ ಮಗನು ಜನಿಸುತ್ತಾನೆ, ಅವನು ಲೋಕವನ್ನೇ ರಕ್ಷಿಸುವ ಶಕ್ತಿ ಹೊಂದಿರುತ್ತಾನೆ ಎಂದು ವರ ನೀಡಿದನು. ಅದೇ ಸಮಯದಲ್ಲಿ ವಾಯುದೇವನು ಅರಣ್ಯದೆಲ್ಲೆಡೆ ಸಂಚರಿಸುತ್ತಿದ್ದನು. ಅಂಜನೆಯ ತಪಸ್ಸಿನ ಶಕ್ತಿ ಮತ್ತು ಶಿವನ ವರದ ಪರಿಣಾಮವಾಗಿ ವಾಯುದೇವನ ಆಶೀರ್ವಾದದಿಂದ ಅವಳಿಗೊಂದು ದಿವ್ಯ ಶಿಶು ಜನಿಸಿತು. ಆ ಶಿಶುವೇ ಹನುಮಂತ. ಹನುಮಂತನು ಹುಟ್ಟಿದ ಕ್ಷಣದಲ್ಲೇ ಅರಣ್ಯದಲ್ಲಿ ಅಪಾರ ಆನಂದವಾಯಿತು. ದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ವಾಯುದೇವನು ಮಗನನ್ನು ಮುದ್ದಿನಿಂದ ಆಶೀರ್ವದಿಸಿದನು. ಬಾಲ ಹನುಮಂತನು ಸಾಮಾನ್ಯ ಮಗುವಲ್ಲ. ಅವನ ಕಣ್ಣುಗಳಲ್ಲಿ ಹೊಳಪು, ಮುಖದಲ್ಲಿ ಧೈರ್ಯ, ದೇಹದಲ್ಲಿ ಅಪಾರ ಶಕ್ತಿಯಿತ್ತು. ಬಾಲ್ಯದಲ್ಲಿಯೇ ಅವನು ಅರಣ್ಯದಲ್ಲಿ ಆಟವಾಡುತ್ತಾ ದೊಡ್ಡ ದೊಡ್ಡ ಮರಗಳನ್ನು ಎಳೆದು ಹಾಕುತ್ತಿದ್ದ. ಕಪಿಗಳು ಅವನ ಶಕ್ತಿಯನ್ನು ನೋಡಿ ಆಶ್ಚರ್ಯಪಡುತ್ತಿದ್ದರು. ಆದರೆ ಹನುಮಂತನು ಬಹಳ ಚಂಚಲ, ಕುತೂಹಲಭರಿತ ಬಾಲಕನಾಗಿದ್ದನು. ಒಂದು ದಿನ ಬೆಳಿಗ್ಗೆ ಸೂರ್ಯೋದಯವಾಗುತ್ತಿದ್ದಾಗ ಹನುಮಂತನು ಆಕಾಶದಲ್ಲಿ ಹೊಳೆಯುತ್ತಿದ್ದ ಕೆಂಪು ಗೋಲವನ್ನು ನೋಡಿದನು. ಅವನಿಗೆ ಅದು ದೊಡ್ಡ ಹಣ್ಣು ಎಂದು ಅನಿಸಿತು. ಅಮ್ಮ, ಅಲ್ಲಿ ದೊಡ್ಡ ಮಾವಿನ ಹಣ್ಣಿದೆ, ನಾನು ಅದನ್ನು ತಿನ್ನಬೇಕು ಎಂದು ಹನುಮಂತನು ಅಂಜನೆಯನ್ನು ಕರೆಯಿತು. ಅಂಜನಾ ನಗುತ್ತಾ ಹೇಳಿದಳು, ಮಗನೇ, ಅದು ಹಣ್ಣು ಅಲ್ಲ, ಅದು ಸೂರ್ಯ, ಅದನ್ನು ಮುಟ್ಟಲು ಸಾಧ್ಯವಿಲ್ಲ. ಆದರೆ ಬಾಲ ಹನುಮಂತನು ಕೇಳುವವನಲ್ಲ. ಅವನು ತನ್ನ ಶಕ್ತಿಯನ್ನು ಪ್ರದರ್ಶಿಸಲು ಆಕಾಶದತ್ತ ಜಿಗಿದನು. ಕ್ಷಣಾರ್ಧದಲ್ಲಿ ಅವನು ಆಕಾಶದಲ್ಲಿ ಹಾರುತ್ತಾ ಸೂರ್ಯನ ಕಡೆಗೆ ಹೋಗತೊಡಗಿದನು. ಹನುಮಂತನು ಸೂರ್ಯನ ಕಡೆಗೆ ಬರುತ್ತಿರುವುದನ್ನು ನೋಡಿ ದೇವತೆಗಳು ಬೆಚ್ಚಿಬಿದ್ದರು. ಸೂರ್ಯದೇವನು ತನ್ನ ಪ್ರಭೆಯನ್ನು ಕಡಿಮೆ ಮಾಡಿದನು. ಇಂದ್ರದೇವನು ಲೋಕರಕ್ಷಣೆಗಾಗಿ ತನ್ನ ವಜ್ರಾಯುಧವನ್ನು ಎತ್ತಿದನು. ಈ ಬಾಲಕನನ್ನು ನಿಲ್ಲಿಸಬೇಕು, ಇಲ್ಲದಿದ್ದರೆ ಲೋಕಕ್ಕೆ ಅಪಾಯ ಎಂದು ಇಂದ್ರನು ವಜ್ರವನ್ನು ಎಸೆದನು. ವಜ್ರವು ಹನುಮಂತನ ಗಲ್ಲಕ್ಕೆ ತಾಕಿತು. ಆ ಹೊಡೆತದಿಂದ ಹನುಮಂತನು ಭೂಮಿಗೆ ಬಿದ್ದನು. ಅವನು ಮೂರ್ಛೆಗೊಂಡನು. ಈ ದೃಶ್ಯವನ್ನು ನೋಡಿ ವಾಯುದೇವನು ಕ್ರುದ್ಧನಾದನು.
ವಾಯುದೇವನು ತನ್ನ ಮಗನಿಗಾಗಿರುವ ಅನ್ಯಾಯವನ್ನು ನೋಡಿ ಲೋಕದ ಎಲ್ಲ ಗಾಳಿಯ ಚಲನೆಯನ್ನು ನಿಲ್ಲಿಸಿದನು. ಉಸಿರಾಡಲು ಆಗದೆ ಸಕಲ ಜೀವಿಗಳು ನರಳತೊಡಗಿದವು. ದೇವತೆಗಳಿಗೂ ಸಂಕಷ್ಟವಾಯಿತು. ತಕ್ಷಣ ಬ್ರಹ್ಮ, ವಿಷ್ಣು, ಶಿವ ಸೇರಿದಂತೆ ಎಲ್ಲಾ ದೇವತೆಗಳು ವಾಯುದೇವನ ಬಳಿ ಬಂದು ಕ್ಷಮೆ ಕೇಳಿದರು. ವಾಯುದೇವನೇ, ಲೋಕದ ರಕ್ಷಣೆಗೆ ಗಾಳಿಯ ಅಗತ್ಯವಿದೆ, ದಯವಿಟ್ಟು ನಿನ್ನ ಕೋಪವನ್ನು ಶಮನಗೊಳಿಸು ಎಂದು ಪ್ರಾರ್ಥಿಸಿದರು. ಬ್ರಹ್ಮನು ಹನುಮಂತನಿಗೆ ಅಮರತ್ವದ ವರ ನೀಡಿದನು. ವಿಷ್ಣುವು ಅವನಿಗೆ ಅಪಾರ ಶಕ್ತಿ ನೀಡಿದನು. ಶಿವನು ಅವನಿಗೆ ತನ್ನ ಅಂಶವನ್ನು ನೀಡಿದನು. ಇಂದ್ರನು ತನ್ನ ತಪ್ಪಿಗೆ ಕ್ಷಮೆ ಕೇಳಿ ಹನುಮಂತನ ದೇಹ ವಜ್ರದಂತೆ ಗಟ್ಟಿಯಾಗಲಿ ಎಂದು ಆಶೀರ್ವದಿಸಿದನು. ಈ ಎಲ್ಲಾ ವರಗಳಿಂದ ಬಾಲಹನುಮಂತನು ಮತ್ತಷ್ಟು ಶಕ್ತಿಶಾಲಿಯಾದನು. ವಾಯುದೇವನು ಸಂತೋಷಗೊಂಡು ಗಾಳಿಯನ್ನು ಮತ್ತೆ ಹರಿಯಲು ಬಿಡಿದನು. ಲೋಕ ಮತ್ತೆ ಚೈತನ್ಯದಿಂದ ತುಂಬಿತು. ಬಾಲಹನುಮಂತನು ಜ್ಞಾನವನ್ನು ಪಡೆಯಲು ಬಯಸಿದನು. ಅವನು ಸೂರ್ಯನ ಬಳಿಗೆ ಹೋಗಿ, ನೀನೇ ನನ್ನ ಗುರುವಾಗು ಎಂದು ಬೇಡಿಕೊಂಡನು. ಸೂರ್ಯನು ಆಶ್ಚರ್ಯದಿಂದ, ನಾನು ಸದಾ ಚಲಿಸುತ್ತೇನೆ, ನಿನಗೆ ಪಾಠ ಕಲಿಸುವುದು ಹೇಗೆ ಎಂದನು. ಹನುಮಂತನು ನಗುತ್ತಾ ಹೇಳಿದನು, ನಾನು ನಿನ್ನ ಜೊತೆಗೆ ಆಕಾಶದಲ್ಲಿ ಹಾರುತ್ತಾ ಕಲಿಯುತ್ತೇನೆ. ಹೀಗೆ ಹನುಮಂತನು ಸೂರ್ಯನೊಂದಿಗೆ ಸಂಚರಿಸುತ್ತಾ ನಾಲ್ಕು ವೇದಗಳು, ವ್ಯಾಕರಣ, ನೀತಿ, ಯುದ್ಧಕಲೆ ಎಲ್ಲವನ್ನೂ ಕಲಿತನು. ಅವನ ಬುದ್ಧಿ ಮತ್ತು ಶಕ್ತಿ ಎರಡೂ ವೃದ್ಧಿಯಾದವು. ಬಾಲ್ಯದ ಚಂಚರಿತೆಯಿಂದ ಕೆಲವೊಮ್ಮೆ ಋಷಿಗಳಿಗೆ ತೊಂದರೆಯಾಗುತ್ತಿತ್ತು. ಒಂದು ದಿನ ಋಷಿಗಳು ಅವನನ್ನು ಶಪಿಸಿದರು. ನಿನ್ನ ಶಕ್ತಿಯನ್ನು ನೀನು ಮರೆತು ಬಿಡುವೆ. ಯಾರಾದರೂ ನಿನಗೆ ನೆನಪಿಸಿದಾಗ ಮಾತ್ರ ಅದು ಜಾಗೃತವಾಗುತ್ತದೆ. ಈ ಶಾಪವು ಮುಂದೆ ಲೋಕದ ಹಿತಕ್ಕಾಗಿ ಅಗತ್ಯವಾಯಿತು.